ನಟ ದರ್ಶನ್ ಪೊಲೀಸ್ ಕಸ್ಟಡಿ ಹಿನ್ನೆಲೆಯಲ್ಲಿ ಪೊಲೀಸ್ ಲಾಕಪ್ ಕ್ಲೀನ್ ಮಾಡಿಸಿದ್ದಾರೆ ಪೊಲೀಸರು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಲಾಕಪ್ನಲ್ಲಿ ನಟ ದರ್ಶನ್ ಇದ್ದಾರೆ. ಇಂದು ರಾತ್ರಿ ಪೊಲೀಸ್ ಲಾಕಪ್ನಲ್ಲಿ ದರ್ಶನ್ ಮಲಗಬೇಕಾಗಿದೆ. ರಾತ್ರಿ ಊಟಕ್ಕೆ ಮುದ್ದೆ, ಅನ್ನ ಸಾಂಬಾರ ಪೊಲೀಸರು ನೀಡಲಿದ್ದಾರೆ. ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಹೊರಗಡೆ ಫುಡ್ not allowed ಇದೆ. ಆರು ದಿನ ಪೊಲೀಸ್ ಠಾಣೆಯಲ್ಲಿ ಊಟ ಮಾಡಿ ಕಾಲ ಕಳೆಯಬೇಕು ದರ್ಶನ್. ಆರು ದಿನ ಪೊಲೀಸ್ ಲಾಕಪ್ನಲ್ಲಿ ನಟ ದರ್ಶನ್ ಇರಬೇಕಾಗಿದೆ. ವಿಚಾರಣೆ ನಂತರ ಲಾಕಪ್ನಲ್ಲೇ ಲಾಕ್ ಮಾಡಲಿರುವಂಥ ಪೊಲೀಸರು ರಾತ್ರಿ ಮಲಗಲು ಚಾಪೆ, ದಿಂಬು, ಬೆಡ್ಶೀಟ್ ನೀಡಲಿದ್ದಾರೆ. ಪೊಲೀಸರ ಸರ್ಪಗಾವಲಿನಲ್ಲಿ ನಟ ದರ್ಶನ್ ಇದ್ದಾರೆ. ದರ್ಶನ್, ವಿನಯ್ ಹಾಗೂ ರಾಘವೇಂದ್ರಗೆ ಒಂದು ಲಾಕಪ್ ನೀಡಲಾಗಿದೆ. ಇತರ ಆರೋಪಿಗಳಿಗೆ ಮತ್ತೊಂದು ಲಾಕಪ್ ಅನ್ನು ನೀಡಲಾಗಿದೆ. ನಾಳೆ ಆರ್ ಆರ್ ನಗರದ ಶೆಡ್ನಲ್ಲಿ ಮಹಜರ್ ಮಾಡುತ್ತಿದ್ದಾರೆ ಪೊಲೀಸರು. ದರ್ಶನ್ ಬಂಧನ ಹಿನ್ನೆಲೆ ಹೆಚ್ಚುವರಿ ಸಿಬ್ಬಂದಿಗಳ ನಿಯೋಜನೆ ಕೂಡ ಮಾಡಲಾಗಿದೆ.
ನೀನೇನ?
ಯಾರದು?
ನೀನೇನ?
ಬರ್ರಿ, ಹಿಂದೆ ಬರ್ರಿ.